ಬರ್ರಿ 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 ಬರ್ರಿ, ಸಸ್ತಾದಾಗ ಮಸ್ತ್ ಮಾಲ ಬರ್ರಿ, ಸಸ್ತಾದಾಗ ಮಸ್ತ್ ಮಾಲ. ಏ ತಂಗಿ, ಹಂಗ ತಂಗಿ ನೀನು ಇಲ್ಲಿ ನಿಂದ್ರ ಬಾ. ನೀನು ನೋಡಿದ್ರ ಗಿರಾಕಿ ಬರ್ತಾವ, ನೀನು ನೋಡಿದ್ರ ಹೋಗಬಾರ್ದ ಗಿರಾಕಿ. ಯಾಕೆ ನಿನ್ನ ಅಂಗಡಿಯಾಗ ತಂದು ಕುಂದ್ರಸ್ತೀನಿ ಅನ್ನೋದ್ರ ಅರ್ಧ ಆತ್ ನಾನು ನಿನ್ನ ಅವನ.
ಈಗ ಏನ್ ಮಾಡ್ಲಿ?
ಇಲ್ಲಿ ನಿಂದ್ರ ಬಾ, ಇಲ್ಲಿ
ಅಲ್ಲಿ ಇಲ್ಲೇ ಕುಂದಿರ್ತಿಲ್ಲ, ಏನಕ್ಕೈತೆ?
ಕುಂದ್ರ ಅವನು ಅವನ ನಿನ್ನ ಅಣ್ಣ ನೋಡಿದ್ರ ಗಿರಾಕಿ ಬಂದ್ ಗಿರಾಕಿ ಆ ಕಡೆ ಹೊಯ್ಕೋತ ಹೋತವ.
ಒಳಗ್ ಕಳಸಿ ನೋಡ್ತಾರ.
ಇಂತ ತಂಗಿ ಸಂಬಂಧ ಏನ್ ಮಾಡೋದಪ್ಪ ಅನ್ಸುತ್ತೆ. ಬರ್ರಿ ಬರ್ರಿ ಬರ್ರಿ, ಸಸ್ತಾದಾಗ ಮಸ್ತ್ ಮಾಲ ಬರ್ರಿ. ನೀರಿನ ಬಾಟ್ಲಿ ಅವ್ರಿ, ಹೂವ ಅವ್ರಿ, ಡಬ್ಬಿ ಅವ್ರಿ, ಟೆಬ್ಬಿ ಅವ. ಬರ್ರಿ ಬರ್ರಿ, ಕರೆಂಟ್ ಸೊಳ್ಳಿ ಸೊಳ್ಳಿ ಅದಾವ, ಸೊಳ್ಳಿ ಹೊಡ್ಕೊಳ್ಳೋ. ಬರ್ರಿ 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 ಬರ್ರಿ, ಸಸ್ತಾದಾಗ ಮಸ್ತ್ ಮಾಲ ಬರ್ರಿ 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 ಬರ್ರಿ. ಅವ್ವ ಅಕ್ಕ ತಂಗ್ಯಾರ ಅಯ್ಯಾರ ಮುತ್ಯಾರ ಬರ್ರಿ ಅವ್ವ, ಬರ್ರಿ ಪಟ್ ಪಟ.
ನಂಗ್ ಬೇಕು
ಹೋಗುನು ಬಾ, ಹೊಡಸ್ತೀನಿ ಬಾ. ಏನ್ ಚೆಂಡ ತಗೋ, ಬಾಳ್ ತಗೋ.
ಯಪ್ಪ, ನೀ ಇಟ್ಟಾಗಿದ್ದು ರೆಡಿಯಾಗಿ
ಇಲ್ಲಿ ಬಾ, ನಾಲ್ಕು ಮಂದಿ ನೋಡ್ತಿರ್ತಾರೆ, ಅದಕ್ಕೇನಾಕದ
ನಾವು ಅಗಾಡ ಬಂದಿ. ನೀವು ಮಾವನ್ ಒಯ್ದು
ಹಾಕೋರೋದು ಅಂಗಿ ಅಂತ ತಂದಿಟ್ಟು ಹಂಗ ಓಡಿ ಬಂದಿ.
ನೋಡಿ ಎಲ್ಲ ಗುಂಡ ಹರ್ದ ನಂಗ.
ನಮ್ಮ ಹಂಗೇನಂತದ ವಯಸ್ಸಾದ ಕಚ್ಚಂಗ ವಯಸ್ಸಾಗ ಬುದ್ಧಿ ಬರೋಲ್ಲ ಅಲ್ಲೇ.
ನೋಡಿ ಹೋಗೋಣ, ನಂಗ್ ಗೊಂಬೆ ಬೇಕು.
ಹೋಗುನ್ ಬಾ. ಏ ಕೊಡಿಸ್ತೀನಿ ಬಾ.
ಹ್ಮ್. ಹೈ ಬಾಲ, ಹೇ ಗೊಂಬಿ, ಹೇ ಗೊಂಬಿ, ಯಪ್ಪ
ಅಲ್ಲ, ನಮ್ ಕಿಡಿಗೇಡಿಯಲ್ಲಿ ಹೋದ ಏನದ ಕಿಡಿಗೇಡ್ತನ ಮಾಡ್ಕೊ ಕುಂದಿರ್ತಾನ ಹೋಯಪ್ಪ ಇವ. ಬಾ ಹಿಂದಿಂದ ತಿಳಿ, ನೀ ಏನ ಅಲ್ಲೇ ನಿಂತಾನ ನೋಡು. ಎಲ್ಲಿ ಏನ್ ಕಿಡಿಗೇಡ್ತನ ಮಾಡಿ ಬರ್ತದೋ ಏನು, ಕಿಡಿಗೇಡಿ ಹಸಿರು ಸಾಕಾಗ್ಯದ. ಯಾಕ್ರಿ ಇವು ಹೆಂಗ?
ಈ ಸಣ್ಣ ಗೊಂಬೆ ಸಣ್ಣ ಗೊಂಬಿ ಇದು 120 ರೂಪಾಯಿ ಅದ್ರಿ.
ಹಾ, ಏ ಬಾ ಚಂದ ಅದಲ್ಲ
ಚಂದ ಆದತ್ತೆ 120 ಆದ್ರಿ.
ಹಿಂಗಂದೆ.
ಹ್ಞೂ ರೀ.
ನಿಂದ್ರ ನನ್ನ ಮಗ ಬರ್ತಾನ, ಅವಂಗ ಏನ್ ಬೇಕು ಕೇಳಿ ಕೊಡಕತ್ತಿ.
ಹಾ ರೀ. ಈಗ ರೀ ದೊಡ್ಡ ಗೊಂಬೆ ಅದ್ರಿ.
ಏ ಅವಂಗ ಎಂತದ್ ಕೊಟ್ರು ನಡೀತದಲ್ಲ. ಏ ಬಾ ಚಂದ ಅದವಪ್ಪ,
ಹಾ, ಅದಕ್ಕೆ ದೊಡ್ಡ ಇಲ್ಲಿ ಯಾವ ನೋಡ್ರಿ ನಿಮ್ ಮಗನಿಗೆ.
ಯಪ್ಪ, ನಂಗ್ ಗೊಂಬೆ ಬೇಕು.
ಬಾರೋ ಅದನ್ನ ಕೊಡ್ಸಕ್ ಬಂದೀನಿ ಬಾ.
ಎಲ್ಲಿ
ಈಗ ಇಲ್ಲಿ ನೋಡು ಗಂಬ ಹೆಂಗದ ನೋಡು,
ನಂಗೆ ಗೊಂಬೆ ಆಡ
ಬಳಿಕಿ ಗಂಬಿ ತಗೋ.
ಏ ವಲ್ಲ,
ಏನ್ ಕಿಟ್ಕಾನ್ರಿ ನಿಮ್ ಮಗ?
ಏ ಬಾಳ ಕದ್ದಾಗ್ಯದ ಅಪ್ಪ.
ನಂಗಿಂತ ಗೊಂಬೆ
ಅಯ್ಯಪ್ಪ
ಅಲ್ಲೊಂದು ಗೊಂಬೆ ಐತಿ
ಎಲ್ಲಿ ಇಲ್ಲಿ ರಗಡ್ ಗಂಬ ಅದಾವು.
ನನಗೆ, ಅವ್ರು ಬ್ಯಾಡ ನಂಗ.
ಸರಿ ಸರಿ, ಅಂಬು ಅದಾವು. ಅಂಬು ಅಲ್ಲೇ, ಅಂಬು ಅಲ್ಲೇ
ಬೇಡ. ಅಲ್ಲಿ ಒಂದು ಗೊಂಬೆ ಐತಿ ಒಂದು ದೊಡ್ಡದು.
ಇಲ್ಲಿ ದೊಡ್ಡ ರಗಡದಾವಳ ತಗೊಳಕತ್ತಿ.
ಏ ಬಾನಿ ಬಾನಿ, ಏ ವಾಲ, ನಾ ಬಾನಿ ತೋರಿಸ್ತೇನೆ ಗೊಂಬೆ.
ಎಲ್ಲಿ ಗಿಲಿಗಿಲ್ ತಗೋತೇನೆ? ಸಮಾಧಾನ ಮಾಡು. ಕಿಡಿಗೇಡ ಏನ್ ಕಿಡಿಗೇಡ್ತಾನೆ ಮಾಡಕತ್ತಿ?
ನಂಗೆ ಬ್ಯಾಡ ನಂಗ,
ಆ ಅಂಗಡಿ ಕಾರ್ ಮತ್ತೆ ಹೆದಕಿರ್ಬೋದಾರು.
ಯಪ್ಪ, ಈ ಗೊಂಬೆ ಬೇಕ ನಿನಗ?
ನಂಗೆ ಬ್ಯಾಡ ಗೊಂಬೆ.
ಚುಮ್ ಚುಮ್ ಅಂತಾವು.
ಹಾ,
ನಂಗೆ ಏನು ಅಲ್ಲಿ ಭಾರಿ ಐತಿ ಗೊಂಬೆ,
ಇವು ಎರಡು ಬಾಲ್ ಬೇಕು
ಅದು ಗುಂಡೊಂದ್ ಐತಿ ಅಲ್ಲಿ ಭಾರಿ ಗೊಂಬೆ.
ಗಾಂಧಿ.
ಹ್ಞೂ
ಈ ಅಂಗಡಿಯಾಗಿಲ್ಲ ಏನ?
ಇಲ್ಲಿ ಅಂತ
ಏ ಮನಾರ ಅದಾವ್ರಿ. ಈ ಗೊಂಬಿ ಬೇಕೇನಪ್ಪ ಫೇಶಿಯಲ್ ಅದು?
ಅಲ್ಲ, ಅಲ್ಲಿ ಭಾರಿ ಐತಿ.
ಏ ನೋಡ್ಲೆ ಉಸುತ್ತ ನೋಡೋದ ಅವನು ಗಾಂಧಿ.
ಎಲ್ರು ಸಿಗ್ಸಾರ್ ನೋಡ್ತೇವೆ ಅಂತ ಗೊಂಬೆ. ಅಲ್ಲ, ಇಂಥದ್ದು ಇದ್ದಿತ್ಲ ಅದು.
ನೀ ಹೆಂಗಿತ್ತು?
ಅದು ಗುಂಡಕ್ಕೆ ಚಂದ ಎರಡು ಕಣ್ಣಿದ್ದು, ಅದಕ್ಕೆ ಚಸ್ಮಾ ಹಾಕಿತ್ತು ಗೊಂಬೆಗೆ.
ಇಲ್ಲಿ ಇಲ್ಲ ಚಸ್ಮಾ.
ಏ ಇದಕ್ಕ ಕಣ್ಣು ಅದಾವಲ್ರಿ.
ಈಗ ಒಂದು ಕೆಲಸ ಮಾಡು, ಒಂದು ಗೊಂಬೆ ತಗೋ, ಅದಕ್ಕೆ ಚಸ್ಮಾ ಹಾಕು.
ಹಾ ಹಾ, ಏ ಅದು ಹಿಂಗಿದ್ದಿಲ್ಲ. ಅಲ್ಲ ಅಲ್ಲ, ನಂಗೆ ಅದ ಬೇಕು.
ಅದೇ ಗೊಂಬೆ ಬೇಕಾ?
ಅದೇ ಹಿಂಗ ಹಚ್ಕೊಳ ಅಂಗಡಿಗೆ ಬಾ ಹೋಗುಮ್.
ಆ ಅಂಗಡಿಯಾಗದ ಸಮಾಧಾನ ಮಾಡು, ಏನ್ ಸಣ್ಣ ಹುಡುಗತೆ ಮಾಡ್ತೀವೋ ಕೊಡಿಸ್ತೀನಿ ಗಪ್ಪ.
ಬಾನಿ, ನಂಗೆ ಗೊತ್ತಿಲ್ಲ, ನಂಗೆ ಅದ ಗೊಂಬೆ ಬೇಕು. ಹ್ಮ್, ಕೊಯ್ದು ಬೇಕಾ?
ಅಲ್ಲದೆ ಲಗ್ನ ವಯಸ್ಸಕ್ಕೆ ಬಂದಿ, ಇನ್ನ ಮಳೆಗೆದಿಗತೆ ಮಾಡಬೇಡ. ಮಳ ಉದ್ದ ಮಗ ಆಗಿ ಹಿಂಗ್ ಮಾಡ್ಕೊ ಕೂತ್ರೆ ಹೆಂಗ?
ನಂಗ್ ಬೇಕು.
ಗೊಂಬಿನ ಬೇಕಾ?
ಇಲ್ಲ, ರಾತ್ರಿ ಮಕ್ಕೊಂಡ ಕಲ್ಲೇ ಕಲಾಸ್ ಮಾಡ್ಬಿಡ್ತೀನಿ ನೋಡ್ದಲ್ಲ.
ಬಾಂಬ ಮಟ್ಟ ಕೊಡ್ತೀನಿ,
ನಂಗ್ ಬ್ಯಾಡ, ಹಂಗ ಗೊಂಬೆ ಬೇಕು ನಂಗ. ನಿಮ್ಮ ಅವ್ನು ಕೊಡ್ಸಂಗಿಲ್ಲ, ನೀ ಕುತ್ತಿಗೆ ಚಿಕ್ಕಿ ಬಿಡ್ತೀನಿ ನೋಡು.
ಕೊಡಿಸ್ತೀನಿ. ಹೊಸ ಹೊಡ್ರಿ.
ಏ ತಮ್ಮ, ಹಿರಿಯ ಮನುಷ್ಯ ಮಾಡ್ಬಿಡಪ್ಪ. ತೋತಿರ್ ತೋಲಿಕ್ಕೆ ಅವ್ರು ಹೇಳಿದ್ ಇಸ್ಬಿಡ್ತಾರ.
ಏ ಹೊಡೆದ್ರು ಹೊಡೆದ್ನಾವ ಸುಮ್ಮನಿರು. ಹಂಗ
ನಂಗ್ ಗೊಂಬೆ ಕೊಡ್ತೀನಿ,
ಹೋರು ಮರೆ, ಆಜು ಬಾಜು ಅಂಗಡಿಗೆ
ಅದೇ ಗಂಬೇಕಾ?
ನಂಗ ಅದ ಗೊಂಬಿನ ಬೇಕು.
ಹೋರಿ ಈ ಕಡೆ.
ಏನ್ ಮಾಡ್ತೀವಿ ಗೊತ್ತಿಲ್ಲಪ್ಪ.
ಬಾ ಕೊಡಿಸ್ತೀನಿ ಬಾ.
ಹ್ಮ್, ಬಾ.
ನೋಡಿ
ಅದು ಎಷ್ಟು ರೊಕ್ಕ ನಂಗ್ ಅದ ಬೇಕು.
ಓ ಒಂದ್ ಯಾವ್ದಾರ ತೊಗೊಂಡೋರಿ, ಒಂದ್ ಯಾವ್ದಾರ ತೊಗೊಂಡೋರಿ.
ಹೋಗೋ ಮಾರ್ರೆ, ನಿಂದಂತ ಅಂತ. ನಡಿ ನಡಿ ಯಪ್ಪ, ಬಾ ನೀ.
ಯಾ ಅಂಗಡಿ ಆಗೈತಿ ನೋಡ್ಕೊಂಡ್ ಹೋಗು, ನೋಡ್ಕೊಂಬ.
ಹಾ, ಅಲ್ಲಿ ಆ ಅಂಗಡಿ ಐತೆ. ಹೌದಾ ಯಪ್ಪ?
ಯಾಕ ಇಲ್ಲ?
ಆ ಅಂಗಡಿಯಾಗ ಇಲ್ಲ ಗೊಂಬೆ ಇಲ್ಲ.
ಎಲ್ಲಿ ಹೋಗೈತಿ?
ಯಾರು ಗೊತ್ತ?
ಯಾರ ಹೋದ್ರೆ ಏನ
ಹ್ಞೂ, ಯಾರು ಒಯ್ದ್ರ ರೊಕ್ಕ ಕೊಟ್ಟು.
ತಗಡೆಲ್ಲ ಹೇಳ್ಬೇಕಿಲ್ಲ, ಅಲ್ಲೇ ಕೊಡಿಸ್ತಿದ್ದೆ.
ಬಾ, ಮತ್ ಬೇರೆ ಅಂಗಡಿಯಾಗ ಎಲ್ರ ಐತೆ ನೋಡು ಬಾ.
ಅದು ಒಂದೇ ಇತ್ತನು?
ಹ್ಞೂ, ಒಂದ ಇತ್ತು.
ಅದು ಚಂದಿತ್ತು.
ಬುಲ್ಲು ಗಿಚ್ಚ ಬುಲ್ಲು ಗಿಚ್ಚಿತ್ತು.
ಆ ಕರಿಬೇಕಿಲ್ಲ.
ನಂಗೆ ಗೊತ್ತು, ನಂಗೆ ಅದ್ರ ಗೊಂಬೆ ಬೇಕಪ್ಪ.
ಒಳಗಾರು ಕೊಡಿಸ್ತೀನಿ ಗಪ್ಪು, ಕೊಡಿಸ್ತೀನಿ ಗಪ್ಪು.
ಕೊಡುದಿಲ್ಲ ಮತ್ತೆ. ನಡಿ ಹೋಗು ಬಾ.
ನೋಡಿ ಇಲ್ಲೆಲ್ಲ ಅದಾವ ನೋಡು. ಬರ್ರಿ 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 ಬರ್ರಿ. ಸಾವಕಾಶ ನೋಡ್ಲಿ, ಏನ್ರ ಕೆಡವಿ ಮತ್ತ.
ಏ ಹಾ ಹೋಗೋದಿಲ್ಲ ಅಲ್ಲಿ. ಏ ಏನ್ ಬೇಕು ಒಲೆ, ಏನ್ ಕಳ್ಕೊಂಡಿ ಹಂಗ್ಯಾಕ?
ಇಲ್ಲ ಅಂತ ಒಂದ್ ಗೊಂಬೆ ಕೂತಿ, ದೊಡ್ಡ ಗೊಂಬೆ.
ಹಾ
ಏಯ್ ಬಾ ಮುಂದೆ ಹಿಡ್ಕೊಂಡ್ ಬಾ.
ಯಪ್ಪ, ಇದ ಗೊಂಬೆ.
ಹಾ ಹುಟ್ಟು ದೊಡ್ಡ ಗೊಂಬೆ ಇದು.
ಹ್ಮ್,
ಇದನ್ ಹೆಂಗ ಆಡ್ಸವ?
ಓ ಆಡಿಸ್ತೀನಿ ನೋಡಿ, ಎಷ್ಟು ಚಂದ ಐತಿ.
ಹಾ ಗಾಂಧಿ ಬಾಳ ದೊಡ್ಡ ತಲೆ ಇದು ನಿನ್ಕಿ ದೊಡ್ಡಕತ್ತಿ
ಏ ಇಲ್ಲ ಇಲ್ಲ, ಶಾಂತ ಆಗುತ್ತೆ. ನಾ ಬಹಳ ಹೊತ್ತು ಹೋಗ್ತೀನಿ.
ನಾಂದಕ್ಕದ. ಏ ತಮ್ಮ ಬಾಯ್ ಸರಿ ಅದೇ ಸರಿ ಕೆಡವಿ.
ಆ ಗೊಂಬೆ
ಈ ಗೊಂಬಿಗೆ ರೇಟ್ ಎಷ್ಟಕ್ಕದಪ್ಪ?
ನಿಮ್ಗೆ ತೊಳೋದಾಗಲ್ಲ ಮತ್ತೆ ಯಾಕೆ ಬಂದಿರಿ?
ಯಾ ನಿಂದ ಕೆಲಸ ಏನು? ಅಂಗಡಿ ಮಾರಾಕಿಟ್ಟಿ ಇಲ್ಲ?
ಮಾರ್ಲ ಅಂಗಡಿ ಮಾರಕ್ ಇಟ್ಟಿಲ್ಲ, ಅಂಗಡಿ ಸಾಮಾನು ಮಾರಕ್ ಇಟ್ಟಿನಿ.
ಅಂಗಡಿ ನಾವು ಬೇಕಂದ್ರೆ ಅಂಗಡಿ ತಗೊಳವ್ರ ನಾವು ಅಂತವ್ರಿ.
ನಾ ಮಾರವ್ರಲ್ಲ.
ಹೋಲಿ ಗೊಂಬಿಗೆ ಏನಕ್ಕದ ರೇಟ?
ಇದು ತೋ ತಾಕತ್ ನಿಮಗಿಲ್ಲ.
ಅಲ್ವೋ ನನ್ನ ಮಗ ಬೇಡಿದ್ದು ಕೊಡ್ಸುದೇ ನನ್ನ ಧರ್ಮದ. ನೀ ರೇಟ್ ಹೇಳುದಷ್ಟು ಮಾಡು, ತಗೊಳ್ಳು ನಮ್ಮ ಕಡೆ ಅದ, ತಗೋತೀವು.
ತೋತೆ ಗೊಂಬೆ ಅಂದ್ರೆ ಅಲಗರ್ಜಿ ಗೊಂಬೆ ಇಲ್ಲಿ ಮತ್ತೆ ಇದು
ಮೊದಲ ರೇಟ್ ಹೇಳು
ರೇಟ್ ನೋಡು ಮತ್ತೆ.
ಹೇಳು ಹೇಳು.
1986 97 ರೂಪಾಯಿ 55 ಪೈಸೆ.
ಇದಕ್ಕೆ ಇಷ್ಟೇ
ಹಾ, ಅಷ್ಟು ಶುರು ಮಾಡ್ತೀಯ ನೀನು?
ಎಲ್ಲಿ ನನ್ನ ಮಗ ಗೋಲಿ ಗುಂಡಾಡ ಕೊಟ್ಟಿನಿ ಇಟ್ಟು ರೊಕ್ಕ ಹೊಯ್ಕೋತೀರಿ ಯಾಕೆ ಹೊಲ? ಇನ್ನ ಹೋಳಿ ಹುಣ್ಣಿ ಮುಂದದ.
ಮತ್ ಇಟ್ಟು ರೊಕ್ಕ ಆಟ
ಆ ಮಾಸ್ಯಾಗ ಹುಟ್ಟದವನ ಅವ ಶುಭ ನುಡಿಯ ಸುದಿಗಡೆ ಕೈ ಬಿಡಿ ಹೊಯ್ಕೋತ್ ನಿಂತಿತ್ತ. ಅದು ಗೊಂಬೆ ಖರೀದಿ ಮಾಡಕ್ ನಾವು ಬಂದು ನಿಂತು ಹೊಯ್ಕೋತದ. ಕೆಲಸ ಏನೇನ್ ಮಾಡ್ತದ?
ಕೆಲಸ ಇದು ಏನ್ ಹಗುರ ಕೆಲಸ ಅಲ್ಲ ಇದು.
ಹ ಹ ಹ
ಡ್ಯಾನ್ಸ್ ಮಾಡ್ತೈತಿ.
ಡ್ಯಾನ್ಸ್.
ಹಾ, ಮತ್ ಹಿಂದ್ ಚಾವಿ ಅದ, ಅದು ಹ್ಯಾಂಡಲ್ ಹಾಕಿ ತಿರುಗಿ ಹ್ಯಾಂಡಲ್ ಹೊಡೆದ್ರ ನಗತೈತಿ, ಲಗ್ನದ ಡ್ಯಾನ್ಸ್ ಮಾಡ್ತೈತಿ.
ಹಾ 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 ಹಾ
ಮತ್ ಸತ್ತಾಗ ಒಟ್ಟ ಅಳುದೇ ಇಲ್ಲ.
ಯಪ್ಪ ಯಪ್ಪ ಯಪ್ಪ
ತಡಿ ಒಲೆ ಗೊಂಬೆ ಕೆಡುತ್ತಿ ತಡಿ ಬರ್ತೀನಿ. ಸರಿ ಕುಂದ್ರಲೆ, ಕುಂದ್ರು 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 ಕುಂದ್ರು. ಏಯ್ ಒಂದ್ ಮಾತು ತೋರ್ಸು.
ಇದು ಹೆಂಡ ನಿಂದ್ರು
ವಾವ್. ಆ ಹಾ ಏನ್ ಹಾಡ್ಕತ್ತಿಲ್ಲ ಇಲ್ಲ ಡ್ಯಾನ್ಸ್ ಮಾಡ್ಸ್ಲಿ ಮತ್ತ ನಮಗೆ ಯಾವಾಗ ಬ್ಯಾಸರ ಆದ್ರೆ ಒಂದು ನೋಡ್ಕೊತ ಕುಂದ್ರಾಕ್ ಬರ್ತದ.
ನೋಡಿಲ್ಲ ಮತ್ತೆ ಅಟ್ಟೆ ಅನು. ಡ್ಯಾನ್ಸ ಡಿಸೇಲ್ ಆಗ್ಯದ, ಡಿಸೇಲ್ ಇಲ್ಲ ಗಾಡ್ಯಾಗ.
ಏ ಹಾಕಿ ಚಾಲು ಮಾಡು.
ಗಸ್ಲೆಟ್ ಎಣ್ಣೆ ಹೇಳಿನಿ ತರ್ಲಾಕ ಬರ್ತದ ಈಗ.
ಹಾಕ್ ಈಗ ಒಂದ್ ಜರ ಹಾಕು
ಈಗ ಬರಲ್ಲ ಗಸ್ಲೆಟ್ ಎಣ್ಣೆ ಇಲ್ಲ ನೋಡ್ತೆ ತಂಗಿ.
ನೋಡು ಬಜಾರ್ ಹಾಕು ನೋಡ್ತೀನಿ ಹಾಕು ಮರ
ಈ ನನ್ನ ಮಕ್ಕಳು ಮಳ್ಳ ಮಾಡ್ಯಾರ, ಹಳ್ಳ ಇರ್ತ ಮಳ್ಳ ಮಾಡಿ ಇವ್ರು ಪರ್ತಿ ಇದು ಬಂದಂಗ ಅಂತಾರ. ಸ್ವಲ್ಪ ಡ್ಯಾನ್ಸ್ ಹಿಂಗ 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 ಸೊಂಟ ವಯಸ್ಸಂಗ್ ಮಾಡವ. ಡ್ಯಾನ್ಸ್ ಮಾಡ್ತಿಲ್ಲ?
ಮಾಡಿಸುವ.
1 2 3 ಸ್ಟಾರ್ಟ್. ನೋಡಲಿ
ಡ್ಯಾನ್ಸ್ ಚಂದಿಲ್ಲಪ್ಪ. ನೀ ಹಾಡ್ತೇನ್ರಿ?
ಯಪ್ಪ, ನಾ ಹಾಡ್ತೀನಪ್ಪ.
ಚಂದಾಗಿ ಹಾಡು ಅದೇ ಹಾಡು.
ಹ್ಞೂಪ್ಪ,
ಎಷ್ಟು ಬಾಲ ಸುಬ್ರಹ್ಮಣ್ಯ ನೆನವ ಹಾಡ್ಲಕ್ಕ.
ಏನ್ರ ಹಾಡಿ ಬಿಡ್ಲು ನೀನು ಹಾಡು.
ನಾ ಹಾಡ್ತೀನಪ್ಪ. ಬುಲ ಬುಲ್ಲ ಬುಲ ಬುಲ್ಲ ನೀನ ನನ್ನ ಬುಲ ಬುಲ್ಲ. ಯಪ್ಪ, ಅಂದ್ರೆ ಡ್ಯಾನ್ಸ್ ಮಾಡ್ತೈತಿ.
ಎದೆ ನೀ ಕುಂದ್ರು.
ಹಾ
ಏಯ್ ರೊಕ್ಕ ಏನ ಚೆಕ್ ಕೊಡ್ಲು, ಏನ್ ರೊಕ್ಕದ ಕೊಡ್ಲು, ಏನ್ ಬ್ಯಾಂಕಿಗೆ ಕಳಿಸ್ಲು?
ನೋಡ್ಲಕ್ಕ ದನ ಕಾಯರ್ಗತ್ಲೆ ಕಾಣ್ತಿ, ಮತ್ತೆ ನೀ ಚೆಕ್ಕ ಫೋನ್ ಪ್ಲೇ ATM bank ಗಿಂಕ ಅಂತಿ, ಏನು ನಿನ್ನ ಸುದ್ದಿ ರೊಕ್ಕ?
ಕೇಳೆ, ಈ ಬೈಪಾಸ್ ಈ ಸುಗಿರಿಗೆ ಬರ್ತಿ ಇಲ್ಲ, ಈ ಅಡ್ಕಿನ ಬಾಜು ಆಸ್ತಿ ಒಟ್ಟು ನಮ್ದ.
ಹಾ. ಅಷ್ಟು.
ಹಸು ಮಾಡ್ಕೊಂಡ್ ತಿನ್ನತ್ ಕೊಟ್ಟೇವ ಅವ್ರಿಗೆ. ಇರವ ಮಗ ಒಬ್ಬ.
ಹಾ.
ಇದು ಅಲ್ಲದೆ ಅಮೇರಿಕದಿಂದ ತರ್ಸೆ ಒಂದು, ಇದ್ಯಾಕ ಒಂದು ಇಂಡಿಯಾದ್ದು. ಅದನ್ನು ನೋಡಿದ್ರೆ ನೀನೇ ಗಾಬರಿ ಅಕ್ಕಿ.
ಮತ್ತ ಅವ್ರವ್ವ?
ಅದನ್ನ ತಗೊಂಡೆ ಮಾಡ ಬಿಗ್ದಲ್ ಮಾಡ್ತೇನ. ಆ ಸುಳ್ಳು ಮಕ್ಕಳು ನಾವು ಏನ್ ಕೇಳ್ತೇವೆ ಅಂತ ಹೇಳು.
ಮತ್ತ ಒಬ್ಬ ಮಗ ಅಂದಿ, ಮತ್ತ ಒಂದ್ ಹೆಣ್ತಿಲ್ಲಾರ್ದೆ ಮಗ ಹುಟ್ಟಾನೇನಂದೆ.
ಅದನ್ನ ತಗೊಂಡ್ ಏನ್ ಮಾಡೋಣ, ಗೊಂಬಿಗೆ ಒಂದು ಒಟ್ಟ ರೋಕಡ ಕೊಡು ಅಂದ್ರೆ ಬ್ಯಾಂಕಿಗೆ ಕಳ್ಸಿಬಿಡ್ತೀನಿ ತೋರ್ಲೆ.
ಚೆಕ್ ಕೊಡು ಅಲ್ಲೇ ತೋರ್ಸಿ.
ಆಯ್ತು ಹೋಗ.
ಹ್ಮ್.
ಹಾ, ಏಯ್ ನೀನೇ ಕುಂದ್ರ.
ಹ್ಮ್.
ಇಲ್ಲ ಕುಂದರ್ಲಿ.
ಅದು ಮತ್ತ ಹಾದ್ಯಾಗ ಹೋಗಿ ಬಂದು ಬಿದ್ದು ಗಿದ್ದಿತ್ತು.
ಹಾ.
ಅದಕ್ಕ ಗೊಂಬಿನ ಒಂದ್ ನೋಡ್ಕೊಂಡ್ಬರ್ತೀನಿ ನಾ. ಹ್ಞೂ ಮತ್ತೆ.
ಯಪ್ಪ, ಈ ಗೊಂಬೆ ತಗೋ. ಈ ಸತ್ಯ ಅಂದ್ರ ನನಗ ಅಳುದಾಗಲ್ಲ. ಈ ಗೊಂಬೆ ಕೈಲಿ ನಾ ತಳಿಸ್ಬಿಡ್ತೀನಿ.
ಸಾಕತ್ತೆ, ಅಲ್ಲಿ ಹಾದ್ಯಾಗ ಬಂದು ಗಿದ್ದು ಬಿತ್ತ ಮೊದಲು ಹೋಗಿ ನಾ ನೋಡ್ಕೊಂಡ್ ಬರ್ತೀನಿ.
ಅದೆಲ್ಲ ಅಳಸದಕ್ಕ ಅಳತೈತಿ ನಗತೈತಿ ನೋಡು.
ಹ್ಮ್.
ಆಮೇಲೆ ನನ್ಗೆ ಹೇಳ.
ಆಯ್ತು.
ಅಪ್ಪ.
ಏಯ್, ಒಂದ್ ಕೆಲ್ಸ ಮಾಡ್ಲ, ನೀ ಹೇಳಕತ್ತೀನಿ, ನಿಮ್ ಅಪ್ಪನ್ ಸಾಯಿ ಹತ್ತೇವ ಇಲ್ಲಿ ಅಳತದಿಲ್ಲ, ಚೆಕ್ ಮಾಡ್ಸಕತ್ತಿರತಿ ಇಲ್ಲಿ.
ಹೇಳಿ.
ಯಪ್ಪ, ನೋಡು ಹೆಂಗ ಅಂತಾನ.
ಏನು ಮಾತಾಡ್ತೀವಿ? ಈಗ ಕಡೆ ಸಾವಿರ ಇನ್ನ ನಮ್ಮದು ಬಾಳ ವೈದೇಶಿ.
ಏನದ ನಿಂದು?
ಹಾ ಸರಿ.
ಎಲ್ಲ ಮುಗ್ದೆ ಹೋಗ್ಯದ.
ಏಯ್ ನೀ ಇಲ್ಲೇ ಕುಂದ್ರು.
ಹಾ.
ಈ ಗೊಂಬಿ ಮೋಸ ಮಾಡಿ ಕೊಡ್ತಾರ್ರಿ ಈಗ. ತಮ್ಮ ಅಂಗಡಿಯಾಗಿದ್ದಾಗ ಡ್ಯಾನ್ಸ್ ಹೊಡಿತಾವು, ಅವ್ರು ಹೊಡ್ಕೊಂಡು ಬಂದ್ ಬೀಳ್ತಾವು.
ಹ್ಮ್. ಹ್ಮ್. ಯಪ್ಪ, ನೀ ಮೊದಲು ಕೆಲಸ ಮಾಡ.
ಮತ್ತೆ ರಿಪೇರಿ ಮಾಡ್ಕೊಂಡ್ ಬರ್ಬೇಕ.
ನಮ್ ಕೈಲ ಅಂತವೆಲ್ಲ ಆಗಲ್ಲಪ್ಪ.
ಅದಕ್ಕ ಈಗ ಗೊಂಬಿ ಚೆಕ್ ಮಾಡ್ಕೊಂಡ್ ಬರ್ತೀನಿ ಕುಂದ್ರ.
ಹ್ಮ್. ನಾ ಎಲ್ಲ ಕುಂದಿರ್ಲ.
ಇಲ್ಲೇ ಕುಂದ್ರಲೆ.
ಹ್ಮ್.
ಹಾ ಸರಿ.
ರೊಕ್ಕ ಚೆಕ್ ಕೊಡ್ಲಾರ್ದೆ ಒಯ್ಲಕತ್ತಿಯಲ್ಲ.
ನನ್ನ ಮಗ ಕೂತಾನ ಗಪ್ಪ ಅಲೇ.
ನಿನ್ ಮಗನಿಗೆ ಮಾರ ನೋಡ ಕೊಡ್ಲಿಲ್ಲ ಅಂದ್ರ.
ಗಪ್ಪ. ಆರತಿಯೇ ಬೆರಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳಲ್ಲ ಮಗ್ಗು ಹೂವಲ್ಲ ಹೂವಾನವಾಗಿದೆ ಎನಿಸುತ್ತಿದೆ. ಜಗತ್ತದಾಗ ನನ್ನ ಮಗ್ಗ ಹುಚ್ಚ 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 ಅಂತ ಕರಿತಿದ್ದೆ, ನನ್ನ ಮಗ ಹುಚ್ಚಲ್ಲ. ಒಳ್ಳೆ ಗೊಂಬೆ ಸೆಲೆಕ್ಟ್ ಮಾಡ ಎದೆ ನಿಂದೇನೆ ಸರಿ. ಗೊಂಬೆ ನಮ್ಮದಾಗಿಂದ ಯಾರು ಬರ್ಬಾರ್ದು ಸರಿ.
ರೊಕ್ಕ ಕೊಟ್ಟಿಲ್ವೋ?
ಮಗ ಕೂತಾನ ಗಪ್ಪ ಒಡೆ ಕೊಡ್ತೇದ.
ಇವನಿಗೆ ಪುಕ್ಕಟ್ ಯಾರು ತೊಳಲ್ಲ.
ಗಪ್ಪ. ಆಹಾ, ಜೀವನದಾಗ ನಮಗೂ ಹೆಂಡತಿನ ಕಳ್ಕೊಂಡು ಬಾಳ ಆಗಿತ್ತು ಜೀವನ.
ಏನ್ ಹುಚ್ಚು ಬಿದ್ದು.
ಒಳ್ಳೆ ಮುತ್ ಮುತ್ತ ಗೊಂಬೆ ಸಿಕ್ಕೈತಿ. ಈ ಗೊಂಬೆ ತಗೊಂಡು ಇಡೀ ಬಿಜಾಪುರದಾಗ ಅಡ್ಡಾಡ್ಬಿಟ್ಟೆ ಅಂದ್ರೆ ನನ್ನಂತ ಲಕ್ಕಿ ಯಾರು? ಬಾ.
ನಡಿಯಲೆ ಗೊಂಬಿ ನೋಡಿ ಬರಂಬ.
ನೋಡಂ ಬರ್ಲಿ, ಏನ್ ಲೇ ಇದು? ಅಲ್ರಿ ಯಜಮಾನ್ರ,
ಯಾಕ?
ಸರ
ನಾವ್ ಸೆಲೆಕ್ಟ್ ಮಾಡೀವ್ರಿ ಗೊಂಬಿ, ನೀವ್ ತಗೊಂಡ್ರಿ ಹೆಂಗ್ರಿ ಇದು?
ಅಲ್ಲಲ್ಲಿ ಅಂಗಡಿ ಕಾರು ಅಂಗಡಿಯಾಗ ಹೋಗಿಂದ ಎಲ್ಲಾರು ಗೊಂಬೆ ನೋಡವ್ರ ಮುಟ್ಟವ್ರ ಏನ್ರ ನಮಗ್ ಬೇಕನ್ನವ್ರ ಅಗಡೆ ತಗೊಂಡ್ ಹೋಗ್ಬೇಕಾಗಿತ್ತು ನೀವು.
ಇದು ಈ ಸಾರಿ ಕೊಟ್ಟು ಮುಗಿಸಿ ಬಂದೀವ್ರಿ ನಾವು.
ಹಂಗಂದ್ರ ಹೆಂಗ್ರಿ?
ಅದು ನಮಗೇನ್ ಗೊತ್ತು?
ನಾವ್ ಮುಗಿಸಿರಿ ಫಸ್ಟ್ ತೊಗೊಂಡ್ ಹೋಗ್ತೀವಿ ನಾವು.
ಮುಗಿಸಿವ್ರಿ ನಮ್ದು.
ಏಯ್ ಮುಗಿಸಿ ರೊಕ್ಕ ಕೊಟ್ಟೇನು? ನಾವು ರೊಕ್ಕ ಕೊಡ್ತೇವ್ ಮಂದಿ.
ಅರ್ಧ ಕೊಟ್ಟಿವ್ರಿ.
ನಿನಗೆ ಬೇಕಂದ್ರೆ ಅಂಗಡಿ ಕಾರ್ನ ಹೋಗಿ ಕೇಳು. ಸರಿ ಗೊಂಬೆ ಮುಟ್ಟ
10 ರೂಪಾಯಿ ಹೆಸರು ಕೊಟ್ಟಿ ನಾವು ಕಾಕ, 10 ರೂಪಾಯಿ ಕೊಟ್ಟಿ ನಂದೆ.
ಕೇಳು ಹೋಗಲ್ಲ ಅಂಗಡಿಯಾಗ ಅಂಗಡಿ ಕಾರ್ನ ಕೇಳಿ ಹೋಗು. ಸರಿ
ನಡಿ ಅಂಗಡಿ ಕೇಳೋನು,
ಅಂಗಡಿ
ಏ ನೀ ಕೇಳಿ ಹೋಗ. ಸರಿ ಸರಿ
ಏ ನಮ್ರಿ ಅಂಗಡಿ ಕೇಳ ನಡ್ರಿ ಮೊದಲ.
ಅಂಗಡಿ ಕೇಳೋನ್ ನಡೀರಿ.
ಏ ಅಂಗಡಿ ಕಾರ್ನ ಕೇಳಿ ಹೋಗಲ್ಲ, ನನಗೆ ಕೇಳ್ತೀನಿ ನಾನು ಅಂಗಡಿ.
ಮತ್ತೆ ಗೊಂಬಿ ನಾವ್ ಮುಗಿಸಿಲ್ರಿ.
ನೀವು ಹೋಗು
ಏ ಬಾ ಅಂಗಡಿ ತರ ಬಾಯಿ ಕಡೆ.
ಏ ಅಂಗಡಿ ತರ ಬರೀ ಮೊದಲ.
ಹೋಗು. ನೀ ನೆರೆಯುವ ಹಾದಿಗೆ ಹೂವಿನ ಹಾಸಿಗೆಯ ಹಾಸುವೆ ಕೈ ಹಿಡಿದು ನಡೆಸುವೆ. ಓಹೋ ಮೆಲ್ಲಗೆ ನಡೆಯುವ ಹಾದಿಗೆ ಹೂವಿನ ಹಾಸಿಗೆ ಹಾಸುವೆ ಕೈ ಹಿಡಿದು ನಡೆಸುವೆ. ಆಹಾ ಅದು ಹೋಲಿ ಆದ್ರೂ ಭಾಳ ಐಡಿಯಾ ಮರ್ಯಾ ಮತ್ತ. ಅಲ್ಲ ನೀನು ಗೊಂಬೆ ಅಲ್ಲ ಅನ್ನೋದು ನಾನು ನಿನ್ನ ಅಂಗಡಿ ಬಂದ್ ಕೂಡಲೇ ಕೊಡ್ತಾ ಹೇಳ್ದೇನಿ. ಇನ್ನು ನನ್ನ ಮಗ ಹೇಳಿ ನನ್ನ ಮಗ ಅಳ್ತಾ ತಿಳ್ಕೊಂಡು ನಾ ಸುಮ್ಮನೆ ಇದೀನಿ. ಆದ್ರೂ ಒಳ್ಳೆ ಆಕ್ಟಿಂಗ್ ಮಾಡಿ ಭಾಳ ಮಜಬೂತಾಗಿದೆ. ಈಗಾದ್ರೂ ಮಾತಾಡ್ಬೋದಲ್ಲ.
ಛೀ, ನೀವಾದ್ರೂ ತಿಳ್ಕೊಂಡ್ರಲ್ಲ ಇಷ್ಟೊತ್ತ ಅವ್ರು ಯಾರು ಕಂಡಿಡಕ್ಕಾಗಿಲ್ಲ. ಬಲೆ ಅದಿರಿ ನೀವು.
ಅದಕ್ಕೆ ನಮಗೆ ಕರ್ನಾಟಕದಾಗ ಗೋಡಂಬಿ ಕಾಕ ಅಂತ ಕರೀತಾರ.
ಅದಕ್ಕೆ ಗೋಡಂಬಿ ಹೆಂಗ ಮಾತ್ ಮಾತಾಡಿದ್ರಲ್ಲ, ಕಂಡ್ ಹಿಡದಿಲ್ಲ.
ಹೋಲಿ ನನ್ನ ಮಗ ಮಾತ್ರ ನೀ ಗೊಂಬಿ,
ಶುಭ ನನಗರ ಹಾಕೊಂಡ್ ಹಾಕೊಂಡ ಸಾಕೈತ್ರಿ.
ನನಗ ಮಾತ್ರ ಹುಡುಗಿ. ಯಾ ಇನ್ ಮ್ಯಾಗಿಂದ ನೀ ಏನ್ ವ್ಯಾಪಾರ ಮಾಡೋದು ಬೇಕಾಗಿಲ್ಲ, ಅಂಗಡಿ ಮುಂದೆ ಅಡ್ವರ್ಟೈಸ್ ಮಾಡೋದು ಬೇಕಾಗಿಲ್ಲ. ಮನಿ ಒಳಗ ಮಹಾರಾಣಿ ಇದ್ದಂಗಿರು. ಮಂದಿ ನೋಡಿದ್ರ ಗೊಂಬಿ, ನನಗ ಮಾತ್ರ ರಂಬಿ. ಆಯ್ತಾ? ಇಷ್ಟೇ ಇಲ್ಲ, ಗೊಂಬೆ ಅಂತ ಯಾರಿಗತ್ತಾರ ಗೊತ್ತು? ಇದಕ್ಕತ್ತಾರ.
ಬಾರಿ ಅದಿರಿ ನೀವು, ಆದ್ರೂ ಕಂಡ್ ಹಿಡಿದ್ರಲ್ಲ ಅದು ಗ್ರೇಟ್.
ಇರ್ಲಿ ಹಾಕೋ. ಎಸ್.
ಏ ಏ ಹೇಳು ಬಂದಿದೇನು ಲೇ, ಹೋಗಕ ಕಡೆ.
ನಂಗ್ ಗೊಂಬೆ,
ಗೊಂಬೆ ನಿಮ್ಮ ಅಪ್ಪ ಚೆಕ್ ಮಾಡ್ಕೊಂಡ್ ಬರ್ಲಕ್ ಹೋಯ್ದಾರಲ್ಲೇ. 3 ತಿಂಗಳಾಗಿ 3 ದಿನ ಆಗಿ 3 ತಾಸಾಗಿ 3 ನಿಮಿಷ ಆಗಿ ಮತ್ತ 6 ವರ್ಷ ಸಾಲಕ್ ಬಂತು. ಯಪ್ಪ ಗಂಬಿ ಒಯ್ದಾನ,
ನಂಗ್ ಗೊಂಬೆ ಬೇಕು.
ನನಗೆ ಎದಿ ಟಕ್ಕರ್ಲಿಕ್ಕತ್ತದ.
ಯಪ್ಪ ಎಲ್ಲು ಆದಿ ನಮ್ಮ ಅಪ್ಪನ ತಗೋ ಹೋಗ್ತೀನಿ.
ಏ ಕುಂದ್ರ ನಿಮ್ಮ ಅಪ್ಪ ಬಿಡ್ಲಕ ಹುಚ್ಚ ಮಾಡತ್ತಿದೆ ನನಗ. ನಿಮ್ಮ ಅಪ್ಪ ರೊಕ್ಕ ಕೊಡ್ತಕ ನಿನಗ್ ಒಟ್ಟ ಬಿಡಂಗಿಲ್ಲ.
ರೊಕ್ಕ
ಹಾ
ತಗೋ, ನಾ ಹೋಗ್ತೀನಿ.
ಏಯ್ ಅಂದ್ರ 1 ರೂಪಾಯಿಕೇನು ಬರ್ತೇನ್? ಅದ್ರ ಲೆಕ್ಕ ಕೆಟ್ಟದ್ ಗೊತ್ತೇನು? ನಿಂದ ಆಸ್ತಿ ಏನದ ನಿಮ್ಮ ಅಪ್ಪ ಹೇಳಲ್ಲ, ಅದು ಒಟ್ಟು ಮರ್ದ್ರು ಮುಟ್ಟಲ್ಲ ಅಂತ ಗೊಂಬೆ ಅದು. ಕುಂದ್ರಿಲೆ. ಹಾ ಎಲ್ಲಾರ ಆಟ.
ಆತ.
ಗೊಂಬೆ ಏನ್ ಮಾಡಕತ್ತಿ?
ಗೊಂಬೆ ಕೂಡ ಏನ್ ಮಾಡ್ತಾರಲ್ಲೇ?
ಹಾ.
ಗೊಂಬಿ ಚಂದಾಗಿ ಡ್ಯಾನ್ಸ್ ಹೊಡಿತೈತಿ ಇಲ್ಲೋ?
ಹೊಡಿತಿಲ್ಲ ಡ್ಯಾನ್ಸ್?
ಮನ್ಕಂಡ್ ಹೊಡಿತೀವಲ್ಲಿ.
ನೀನ್ ನೋಡ್ದಿ?
ಡ್ಯಾನ್ಸ್ ಹೊಡ್ಯಾಕತ್ತು ಅಂದ್ರೆ ಏನು ಚಂದಲೇ ಡ್ಯಾನ್ಸ.
ನನ್ ಮುಂದೆ ಹೊಡಿಯದ್ದ ಅದಕ್ಕ.
ಹತ್ರ ಹೊಡ್ಯಂಗಿಲ್ಲ, ಹೊಡಿಯೋದು.
ಹಾ.
ಬಿಸ್ಕಿಟ್ ಕೊಡಿಸ್ಬೇಕು ಅದಕ್ಕೆ.
ಓ ಯಪ್ಪ, ಬಿತ್ತಿಗೈತ್ ನನಗ.
ಚಾಕ್ಲೇಟ.
ಹಾ.
ಚಾಕ್ಲೇಟ್ ಕೊಡಿಸ್ಬೇಕು ಅದಕ್ಕೆ, ಬಾ ಚಂದ ಹೇಳ್ತೈತಿ.
ಹಾ.
ಈಗ ನಿನಗೆ ಆಡ್ಸಾಕ್ ಬರಂಗಿಲ್ಲ ಗೊಂಬಿ.
ಹಾ.
ಕೆಡಿಸ್ತೀನಿ.
ಹಾ.
ಹೋಗದೆ, ನೀ ಯಾಕೆ ಬಂದಿ?
ಏ ರೊಕ್ಕ ಅಲ್ಲಿ ನಿನ್ ಮಗ ತಿಂದು ತಕ್ಕ ತಿಂದು ಹೇಳ್ತಾರ, ಅಲ್ಲಿ ಬೆಳೆಯವ್ರು ಯಾರು?
ಅದನ್ನೇ ಮಾಡಕ್ ಬರ್ತದೆ.
ಒದ್ರ ಬಂದಿತ್ತು.
ಹೊರಗೆ ಹೋಗ್ಬೇಕಿಲ್ಲ.
ಅಲ್ಲ, ಮನೆಗೆ ಹೋಗಂಬ.
ಮನೆಗೆ ಹೋಗೋಣ.
ಗೊಂಬೆ ತಗೊಂಡ್ ಹೋಗಮ್ಮ.
ಗೊಂಬೆ ಹಿಡಿಬೇಡ.
ಹಾ.
ಸರಿ.
ನೀನೇ ಇಡವ.
ಕೆಡಿಸಿಡ್ತಿ ಗೊಂಬಿನ.
ಅದು ತಗೊಂಡ್ ನಾನು ನೋಡ್ಕೊತ ಕುಂದಿರ್ತೀನಿ ಮನ್ಯಾಗಾರೆ.
ಏ, ಅಲ್ಪ ಮನೆಗೆ ಹೋಗಿ ಚಂದ ಬಿಡುನು.
ಹಾ. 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 ಇದು ಫ್ರಿಜ್ದಾಗ ಇಡುಮಪ್ಪ.
ಇದನ್ನ ಸತ್ತೋಕೈತಿ ಅದು, ಸತ್ತೋಕೈತಿ.
ತಣ್ಣಗಿರ್ತೈತಿ. ಹಾ.
ಹೊರಗ ಚಂದ ಕಾಟ ಹಾಕಿ ಕುಂದ್ರಸು.
ಹೌದಾ? ನೋಡಿ, ತಗೊಂಡ್ ನೋಡಿ ಹೋಗಮ್ಮ.
ನಿನ್ ಬ್ಯಾಸರ ಆಕ್ಕದಲ್ಲ.
ಹಾ.
ಅವಾಗ ನಗ್ತೈತಿ, ಆಡ್ತೈತಿ, ಡ್ಯಾನ್ಸ್ ಹೊಡಿತೈತಿ.
ಹಾ. ಹಾ.
ನೀ ಪೆಪ್ಪು ಮುಟ್ಟಿ ತಿನ್ಕೋತ ಅಡ್ಡಾಡಕತ್ತಿ.
ಹೌದಾ?
ಹೌದಲ್ಲ?
ನೋಡಿ, ಮನೆ ಹೋಗಮ್ಮ.
ಆಯ್ತು.
ಅಪ್ಪ, ಹೊಡಿತೀನ ಮತ್ತ?
ನೀ ಪೇಪರ್ ಮಾಡಿ ತಿನ್ಕೋತ ಹೋಗೋ ನಿಮ್ಮ ಅಪ್ಪ.
ನಾ ಎಲ್ಲ ಹೇಳ್ತೀನಿ ಗಪ್ಪು.
ಹಾ, ಹೋಗಂಬ ಹೋಗಂಬ.
ಓ, ನೀ ಏನಾರ ಮಾಡ್ರಿ ಏನಾರ ಮಾಡ್ರಿ, ಮೊದಲು ಚೆಕ್ ಬರ್ದು ಕೊಡ್ತಕ್ಕ ನಮ್ಮ ಅಂಗಡಿಗೆ ನಡೀನಿ.
ಅದು ಕೆಲಸ ಮಾಡು. ಇದನ್ನ ATM ತಗೋ. ಎಷ್ಟು ಬೇಕಷ್ಟು ಡ್ರಾ ಮಾಡ್ಕೊಡ್ಲಿ. ಈ ಗೊಂಬೆಗೆ ನೀ ಕಿಮ್ಮತ್ ಕಟ್ಟಿಯಲ್ಲ, ಇದಕ್ಕೆ ಕಿಮ್ಮತ್ತೇ ಎಷ್ಟು ಅನ್ನೋದು ನನಗ ಗೊತ್ತಿಲ್ಲ.
ಹಾ.
ಏನ್ ತಗೋತಿ ತಗೊಳ್ಳಿ, ಬ್ಯಾಂಕ್ನಾಗ ಏನ್ ರಗಡ್ ಸಾಕಷ್ಟು ಡಿಪಾಸಿಟ್ ಅದ.
ಇದ್ರದ್ದು ಕೋಡ್ ಐತಿ ಹೇಳ್ತೇನು?
1 2 3 4 ಹೊಡಿವಲೆ.
1 2 3 4.
ಹೋಗ.
ಹೋಗೋ ಬರ.
ಏ ನಿಂದ್ರ ಈಗ ಒಂದ್ ಕರೆಂಟ್ ಐತಿ, ಶಾರ್ಟ್ ಹೊಡಿತಂದ್ರ ಇಬ್ರು ಸತ್ತು ಹೋಗ್ತೀರಿ, ಹುಷಾರಾಗಿರಿ.
ಹೋಗ. ನಮಗ್ ಗೊತ್ತದ, ಹೋಗು.
ಏ ಬಾಲ ನೀವ.
ಏ ಹೋಗಲೆ.
ಏ ಬಾರಲೇ ನೀ.
ಏ ಬರ್ತಾ ಹೋಗಿ, ಗೊಂಬೆ ಕರ್ಕೊಂಡ್ ಬರ್ತೀನಿ ಹೋಗು.
ಬರ್ತೀಯ ಅಲ್ಲಿ?
ಬರ್ತೀನಿ ಹೋಗು ಬಾ. ನಮಸ್ಕಾರ ಅಭಿಮಾನಿಗಳೇ, ಇದು ಗೋಡಂಬಿ ಕಾಕಾ ಅಂತೇಳಿ ಯೂಟ್ಯೂಬ್. ಗೋಡಂಬಿ ಕಾಕಾ ಅಂತ ಹೊಡೆದ್ರೆ ಯೂಟ್ಯೂಬ್ ಓಪನ್ ಆಗ್ತದ. ಆ ಯೂಟ್ಯೂಬ್ದಲ್ಲಿ ಗೋಡಂಬಿ ಕಾಕಾ ಸಾಗ ಕಾಣ್ತಾನ ಮತ್ತು ಈ ಮೇಡಮರ್ ಕಾಣ್ತಾರ ಮತ್ತು ಗಣೇಶ ಕಾಣ್ತಾರ ಮತ್ತು ಸಿಂದಿಗಿಂದ ಬಂದಂತ ಮಹಾನ್ ಕಲಾವಿದರು ಜಾನಪದ ಭಾವಗೀತೆ ಮತ್ತು ಇವತ್ತ ಇವರು ಯೂಟ್ಯೂಬ್ ಮಾಡ್ಯಾರ. ಅದಕ್ಕ ಈ ಕಾಮಿಡಿ ಹೆಸರು ಏನಪ್ಪಾ ಅಂತಂದ್ರ ಬಹಳ ಮಜಬೂತ್ ಆಗ್ಯದ. ಅದನ್ನ ಕೇಳಿದ್ರೆ ನಗ್ತೀರಿ ನೀವು. ಮಗನ ಗೊಂಬಿ ತಂದೆಗೆ ರಂಬಿ, ಮಗನ ಗೊಂಬಿ ತಂದೆಗೆ ರಂಬಿ. ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಒಂದು ಮಗ್ಗಲ ಬಟನ್ ಇದೆಯಲ್ಲ, ಅದನ್ನು ಡನ್ ಮಾಡಿ. ಕಲಾವಿದರನ್ನ ಉಳಿಸುವಂತ ಆಸಕ್ತಿ ಯಾರ ಬಲ್ಲಿ ಅದಪ್ಪ ಅಂದ್ರೆ ಅಭಿಮಾನಿ ಬಂಧುಗಳಲ್ಲಿ ಅದ.
ಅಭಿಮಾನಿ ಬಂಧುಗಳೇ, ಉತ್ತರ ಕರ್ನಾಟಕದ ಕಲಾವಿದರನ್ನು ಉಳಿಸುವಂತ ಕೆಪಾಸಿಟಿ ಅಭಿಮಾನಿಗಳ ಬಲ್ಲಿ ಅದ. ಅದಕ್ಕಾಗಿ ದಯವಿಟ್ಟು ಮಗನ ಗೊಂಬಿ ತಂದೆಯ ರಂಬಿ ನೋಡಿ ನಕ್ಕು ನಕ್ಕು ತಮ್ಮ ಹೊಟ್ಟೆಯನ್ನು ನೋವು ಮಾಡಿಕೊಳ್ಳದೆ ಅತಿ ಸಂತೋಷದಿಂದ ನಮ್ಮೆಲ್ಲ ಕಲಾವಿದರಿಗೆ ಆಶೀರ್ವಾದ ಮಾಡುವಂತ ಜವಾಬ್ದಾರಿ ನಿಮ್ಮದಾಗ್ಯದ. ಅಲ್ಲಿವರೆಗೆ ನಿಮಗ ನಮಸ್ಕಾರಗಳು. ಹಲೋ, ಹಾಯ್.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.